ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿರವರು ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೀಗ ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದೆ. ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಪಂಚಾಯಿತಿಯ ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು ನಲವತ್ತು ಅರವತ್ತಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಈ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ಸಹ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: Head office, Moon Star Land and Developers and Builders, K R ಬಡಾವಣೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ. ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಚಿಂತಾಮಣಿಯಲ್ಲಿ ಅದ್ದೂರಿಯಾಗಿ ಆಚರಣೆ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ಬಂತು. ಆದರೆ ಸಂವಿಧಾನ ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂತು. ಈ ದಿನವನ್ನು ಆಯ್ಕೆ ಮಾಡಿಕೊಂಡದಕ್ಕೂ ಹಿನ್ನೆಲೆ ಇದೆ. ಸಾವಿರದ ಒಂಬೈನೂರ ಮೂವತ್ತರ ಜನವರಿ ಇಪ್ಪತ್ತಾರರಂದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸೆಷನ್ನಲ್ಲಿ ಸಂಪೂರ್ಣ ಸ್ವರಾಜ್ಯ ಮಾತ್ರವೇ ನಮ್ಮೆಲ್ಲರಿಗೂ ಗುರಿ ಎಂದು ಅಂಗೀಕಾರ ಮಾಡುತ್ತಾರೆ. ಆ ದಿನದ ಶ್ರೇಷ್ಠತೆಯನ್ನು ಗುರುತಿಸಿಕೊಳ್ಳುವ ಸಲುವಾಗಿ ಸಂವಿಧಾನವನ್ನು ಆ ದಿನಾಂಕವನ್ನು ನಾವು ಗಣರಾಜ್ಯೋತ್ಸವ ದಿನವನ್ನಾಗಿ ಆಚರಣೆ ಮಾಡುತ್ತಿರುವುದಾಗಿ ತಹಶೀಲ್ದಾರ್ ಸುಧನ್ ಸುದರ್ಶನ್ ಯಾದವ್ರವರು ಹೇಳಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ನಗರಸಭೆ ವತಿಯಿಂದ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಭಾರತದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡುತ್ತಿದ್ದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತದಿಂದ ತಹಶೀಲ್ದಾರ್ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಶುಭಾಶಯ ತಿಳಿಸಿದ ಅವರು, ದೇಶಕ್ಕೆ ಸ್ವಾತಂತ್ರ್ಯ ನಂತರ ಪ್ರಜಾಪ್ರಭುತ್ವ ರಾಷ್ಟ್ರ ಸರ್ಕಾರ ಆಗಬೇಕೆಂಬ ಚಿಂತನೆ ನಡೆಸಿ ಸಂವಿಧಾನವನ್ನು ರಚಿಸಿ ಅಂಗೀಕರಿಸಿದ ಬಗ್ಗೆ ಸವಿವರವಾಗಿ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ police, N C C, scouts and guides, ಅಶ್ವಾರೋಹಣ ತಂಡ ಮತ್ತು ನಗರದ ವಿವಿಧ ಶಾಲೆ ಮತ್ತು ಕಾಲೇಜುಗಳ ವಿದ್ಯಾರ್ಥಿಗಳಿಂದ ಪಥಸಂಚಲನ, ಧ್ವಜವಂದನೆ ನಡೆಯಿತು. ನಂತರ ವಿವಿಧ ಶಾಲಾ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ವೇದಿಕೆ ಕಾರ್ಯಕ್ರಮದಲ್ಲಿ ಭೋಪಾಲ್ನಲ್ಲಿ ನಡೆದ ಎಪ್ಪತ್ತನೇ ರಾಷ್ಟ್ರಮಟ್ಟದ ಬಾಲ್ ಬ್ಯಾಡ್ಮಿಂಟನ್ ಆಟದಲ್ಲಿ ಕರ್ನಾಟಕ ಪ್ರಥಮ ಸ್ಥಾನ ಪಡೆದ ಚಿಂತಾಮಣಿಯ ಕ್ರೀಡಾಪಟುಗಳಾದ ವಿಷ್ಣುಪ್ರಿಯ ಮತ್ತು ಲೇಖನ್ ಎಂಬ ವಿದ್ಯಾರ್ಥಿಗಳು ಸೇರಿದಂತೆ ಹಲವು ಗಣ್ಯರು ಮತ್ತು ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಸಮಾರಂಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಪಿ, ಚಿಂತಾಮಣಿ ನಗರ ಠಾಣೆಯ ಪಿಐ ವಿಜಯಕುಮಾರ್, ಗ್ರಾಮಾಂತರ ಠಾಣೆಯ ಪಿಐ ಶಿವರಾಜ್, ಕ್ಷೇತ್ರ ಶಿಕ್ಷಣಾಧಿಕಾರಿ ವಿ ಉಮಾದೇವಿ, ತಲ್ಕ ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್, ಲೋಕೋಪಯೋಗಿ ಇಲಾಖೆಯ ಎ ಡಬ್ಲ್ಯೂ ನಾಗರಾಜ್, ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ ಸೇರಿದಂತೆ ಹಲವಾರು ನಗರಸಭಾ ಸದಸ್ಯರು, ವಿವಿಧ ಚುನಾಯಿತ ಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಮತ್ತು ಪದಾಧಿಕಾರಿಗಳು, ಶಾಲಾ ಮುಖ್ಯ ಶಿಕ್ಷಕರು ಮತ್ತು ಇತರೆ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಭಾಗ್ಯ ವಿಧಾತ ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಗಾಹೆ ತವ ಜಯ ಗಾಥಾ ಜನಗಣ ಮಂಗಳದಾಯಕ ಜಯ ಹೇ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
बोलो भारत माता की, भारत माता की, भारत माता की। ध्वजगीत एक साथ शुरू कर।
झंडा ऊंचा झंडा ऊंचा रहेगा प्यारा, सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का तन मन सारा, मातृभूमि का तन मन सारा, झंडा ऊंचा रहे हमारा, विजयी विश्व तिरंगा प्यारा, झंडा ऊंचा।
एक साथ शुरू कर।
ಚಿಂತಾಮಣಿ ವಾಣಿ ಕನ್ನಡ ಮಾಧ್ಯಮ ಶಾಲೆ, ನಂತರದಲ್ಲಿ ಮಹಿಳಾ ಎನ್ಸಿಸಿ ತಂಡ, ಗೋರಕ್ಷಕ ದಳದ ತದನಂತರದಲ್ಲಿ ಅತಿಥಿಗಳು ಇಂದಿನ ಬರುತ್ತಾರೆ. ನಂತರ ಮುಂದೆ ಸಾಗಿ ಬರುತ್ತಿದೆ. ತದನಂತರದಲ್ಲಿ ಬಾಲಕರ ಸರ್ಕಾರಿ ಬಾಲಕರ ಶಾಲೆ ರೋವರ್ ಮತ್ತು ಸ್ಕೌಟ್ ತಂಡ ವಂದನೆಯನ್ನು ಸೂಚಿಸುತ್ತಾ ಮುಂದೆ ಸಾಗಿ ಬರುತ್ತಿದ್ದಾರೆ. ತದನಂತರದಲ್ಲಿ ಸರ್ಕಾರಿ ಪಾಠಶಾಲೆ ಮುಂದೆ ಸಾಗಿ ಬರ್ತಾ ಇದ್ದಾರೆ. ನಂತರದಲ್ಲಿ ತದನಂತರದಲ್ಲಿ ಶಿಲ್ಪಾ ಶಾಲೆ ತಮ್ಮ ದೇಶ ಪ್ರೇಮವನ್ನು ಮೆರೆಯುತ್ತಾ ಮುಂದೆ ಸಾಗಿ ಬರ್ತಾ ಇದ್ದಾರೆ. ನಂತರ ತಂಡವಾದ ಗೌರವವನ್ನು ಸಲ್ಲಿಸಿ ಮುಂದೆ ಬರ್ತಾ ಇದ್ದಾರೆ.
ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಅಧ್ಯಕ್ಷೆಯನ್ನು ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಈ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಅನುಪಸ್ಥಿತಿಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಗರಸಭೆಯ ಅಧ್ಯಕ್ಷರಾದಂತಹ ಜಗನ್ನಾಥರವರೇ, ಸಹಾಯಕ ಪೊಲೀಸ್ ಉಪಾಧೀಕ್ಷಕರಾದಂಥ ಪಿ ಮುರಳೀಧರ್ ಅವರೇ, ಕಾರ್ಯನಿರ್ವಾಹಕನಾಧಿಕಾರಿಗಳಾದಂಥ ಎಸ್ ಆನಂದರವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿ. ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ನಮಗೆ ಸ್ವಾತಂತ್ರ್ಯ ಬರುತ್ತೆ. ಆದರೆ ಸಂವಿಧಾನ ಜಾರಿಯಾಗಿದ್ದು ಮಾತ್ರ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು. ಯಾಕೆ ಜನವರಿ ಇಪ್ಪತ್ತಾರನೇ ತಾರೀಕನ್ನ ಆಯ್ಕೆ ಮಾಡಿಕೊಂಡ್ರು ಅಂದರೆ ಇದಕ್ಕೊಂದು ಹಿನ್ನೆಲೆ ಇದೆ. ಸಾವಿರದ ಒಂಬೈನೂರ ಮೂವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಲಾಹೋರ್ ಸೆಷನಲ್ಲಿ ಸಂಪೂರ್ಣ ಸ್ವರಾಜ್ಯ ಮಾತ್ರವೇ ನಮ್ಮೆಲ್ಲರ ಗುರಿ ಅಂತ ಒಂದು ಅಂಗೀಕಾರನ ಮಾಡ್ತಾರೆ. ಆ ಒಂದು ದಿನವನ್ನು ಶ್ರೇಷ್ಠ, ಆ ದಿನದ ಒಂದು ಶ್ರೇಷ್ಠತೆಯನ್ನು ಗುರುತಿಸುವ ಹಾಗೂ ನೆನಪಿಸ್ಕೊಳ್ಳುವಂಥ ಉದ್ದೇಶದಿಂದ ಜನವರಿ ಇಪ್ಪತ್ತಾರನೇ ತಾರೀಕು ನಾವು ಸಂವಿಧಾನವನ್ನು ನಮಗೆ ನಮಗೆ ನಾವೇ ನೀಡುತ್ತಾ ಅಂಗೀಕಾರ ಮಾಡ್ಕೊಳ್ತೀವಿ. ಈ ಒಂದು ನೈನ್ಟೀನ್ ತರ್ಟಿ ಲಾಹೋರ್ ಸೆಷನ್ ಅಲ್ಲಿ ಕೂಡ ಪೂರ್ಣ ಸ್ವರ ಸಂಪೂರ್ಣ ಸ್ವರಾಜ್ಯ ಮಾತ್ರ ನಮ್ಮ ಗುರಿ ಅನ್ನೋದಕ್ಕೆ ಅಂತ ಒಂದು ಅಂಗೀಕಾರ ಮಾಡಲಿಕ್ಕೂ ಕೂಡ ಒಂದು ಹಿನ್ನೆಲೆ ಇದೆ. ಇದಕ್ಕೊಂದು ಸಣ್ಣ ಕತೆ ಕೂಡ ಇದೆ. ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರಲ್ಲಿ ಸೈಮನ್ ಕಮಿಷನ್ ಅಂತ ಒಂದು ಕಮಿಷನ್ನ ಅಪಾಯಿಂಟ್ ಮಾಡ್ತಾರೆ. ಯಾಕೆ ಅಂದರೆ ಭಾರತ ಅಂದರೆ ಆಗಿನ ಕಾಲದಲ್ಲಿ ಬ್ರಿಟಿಷ್ ಭಾರತದಲ್ಲಿ ಸಂವಿಧಾನವನ್ನು ಜಾರಿ ಮಾಡಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬಹುದು, ಇದಕ್ಕೆ ರೆಕಮೆಂಡೇಶನ್ಸ್ನ ಕೊಡಿ ಅನ್ನೋ ಒಂದು ಉದ್ದೇಶದಿಂದ ಸೈಮನ್ ಕಮಿಷನ್ನ ಅಪಾಯಿಂಟ್ ಮಾಡ್ತಾರೆ. ಆದರೆ ಹಾಗೆ ಆ ಒಂದು ಸಮ ಕಮಿಷನಲ್ಲಿ ಯಾವುದೇ ರೀತಿಯಾದಂಥ ಭಾರತೀಯ ಪ್ರತಿನಿಧಿಗಳಿರೋದಿಲ್ಲ. ಅಲ್ಲಿರುವಂಥ ಎಲ್ಲ ಸದಸ್ಯರುಗಳು ಕೂಡ ಬ್ರಿಟಿಷ್ ಸಾಮ್ರಾಜ್ಯದವರಾಗಿರ್ತಾರೆ. ಇದರಿಂದ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಈ ಸಂ ಸೈಮನ್ ಕಮಿಷನ್ ನಾವು ಅಂಗೀಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದನ್ನು ನಾವು ತಿರಸ್ಕಾರ ಮಾಡಲೇಬೇಕು ಅಂತ ಒಂದು ತೀರ್ಮಾನ ಕೈಗೊಳ್ತಾರೆ. ಈ ಒಂದು ತಿರಸ್ಕಾರ ಮಾಡಿರೋದನ್ನ ಪ್ರಶ್ನೆ ಮಾಡುತ್ತಾ ಆಗಿನ ಕಾಲಕ್ಕೆ Secretary of State Lord Birkenhead ಅಂತ ಇರ್ತಾರೆ. ಅವರು ಹೇಳ್ತಾರೆ, Indians are incapable of creating their own constitution, ಅದಕ್ಕೋಸ್ಕರನೇ ನಾವು ಒಬ್ಬ ಬ್ರಿಟಿಷರನ್ನ ಕರೆಸಿ ಇಲ್ಲಿ ಒಂದು ಸಂವಿಧಾನವನ್ನು ರಚನೆ ಮಾಡುವಂತ ಉದ್ದೇಶ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಈ ಒಂದು ಸವಾಲನ್ನ ಸ್ವೀಕರಿಸ್ತಾರೆ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರು. ಆಗಿನ ಕಾಲಕ್ಕೆ ಮೋತಿಲಾಲ್ ನೆಹರೂರವರ ಅಧ್ಯಕ್ಷತೆಯಲ್ಲಿ ಒಂದು ಸಂವಿಧಾನವನ್ನು ರಚಿಸುವಂತ ಕಮಿಟಿಯನ್ನ ಫಾರ್ಮ್ ಮಾಡ್ತಾರೆ. ಆ ಸಂವಿಧಾನದ ಕಮಿಟಿಯಲ್ಲಿ ಜವಾಹರ್ ಜವಾಹರ್ಲಾಲ್ ನೆಹರು ಅವರು ಕೂಡ ಸದಸ್ಯರಾಗಿರ್ತಾರೆ. ಈ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ, ಆದರೂ ಕೂಡ ನೀವು ಯಾಕೆ ತಿರಸ್ಕಾರ ಮಾಡ್ತಾ ಇದ್ದೀರಾ ಅಂತ ಒಂದು ಪ್ರಶ್ನೆ ಕೇಳಿ, ಇದರ ಉದ್ದೇಶ ಭಾರತೀಯರಿಗೆ ಸ್ವಾತಂತ್ರ್ಯ ನೀಡೋ ಉದ್ದೇಶ ಬ್ರಿಟಿಷರಿಗೆ ಇಲ್ವೇ ಇಲ್ಲ ಅಂತ ಒಂದು ತೀರ್ಮಾನ ಕೈಗೊಂಡು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸಂಪೂರ್ಣ ಸ್ವರಾಜ್ಯ ಮಾತ್ರನೇ ಬೇಕು, ನಮಗೆ ಯಾವುದೇ ರೀತಿಯಾದಂತಹ ರಿಫಾರ್ಮ್ಸ್ ಆಗಲಿ ನಮ್ಮ ಸಂವಿಧಾನ ಕೊಡುವಂಥದ್ದಾಗಲಿ ಯಾವುದು ಬೇಕಾಗಿಲ್ಲ, ನೀವು ಇಲ್ಲಿಂದ ಭಾರತ ಬಿಟ್ಟು ತೊಲಗಲೇಬೇಕು ಅಂತ ಒಂದು ತೀರ್ಮಾನ ಕೈಗೊಳ್ತಾರೆ. ಅದೇ ಒಂದು ಆ ಒಂದು ಶ್ರೇಷ್ಠತೆಯನ್ನು ನಾವು ನೆನೆಸ್ಕೊಳ್ಳೋದಕ್ಕೋಸ್ಕರನೇ ಸಂ ಜನವರಿ ಇಪ್ಪತ್ತಾರನೇ ತಾರೀಕು ನಾವು ಸಂವಿಧಾನನ ಅಂಗೀಕಾರ ಮಾಡ್ಕೊಂಡಿದ್ದೀವಿ. ನಮ್ಮ ಸಂವಿಧಾನ ಎಷ್ಟು ಅಗಾಧವಾದದ್ದು ಅಂದ್ರೆ, ಅದೇ ರೀತಿ ಎಷ್ಟು ಆಳವಾದದ್ದು, ಅದೇ ರೀತಿ ಎಷ್ಟು ಪ-, ಸುಲಲಿತವಾಗಿ ಪ್ರತಿಯೊಬ್ಬರಿಗೂ ಕೂಡ, ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ಲರಿಗೂ ಕೂಡ ಅರ್ಥ ಆಗುವಂಥ ರೀತಿಯಲ್ಲಿ ನಮ್ಮ ಸಂವಿಧಾನವನ್ನ ನಾವು ಬರ್-, ಬರೆದುಕೊಂಡಿದ್ದೀವಿ. ಈ ಒಂದು ಆಗಿನ ಕಾಲಘಟ್ಟ, ಆಗಿನ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆಗ ತಾನೇ ಶಿಶು ಜನಿಸಿದಂಥ ರೀತಿಯಲ್ಲಿ ಒಂದು ನಮ್ಮ ಭಾರತ ಜನಿಸಿತ್ತು. ಆಗಿನ ಭಾರತಕ್ಕೆ ಇರುವಂಥ ಅತಿ ದೊಡ್ಡ ಸಮಸ್ಯೆಗಳನ್ನು ಕೂಡ ಉತ್ತರ, ಅದಕ್ಕೆ ಕೂಡ ಉತ್ತರ ಕೊಡುತ್ತಾ doctor B R sir B R Ambedkar ಅವರ ಅಧ್ಯಕ್ಷತೆಯಲ್ಲಿ ಡ್ರಾಫ್ಟಿಂಗ್ ಕಮಿಟಿಯನ್ನು ಮಾಡ್ತಾ, ಆ ಡ್ರಾಫ್ಟಿಂಗ್ ಕಮಿಟಿ ನಮ್ಮ ಸಂವಿಧಾನವನ್ನ ಒಂದು ನಮಗೆಲ್ಲರಿಗೂ ಕೂಡ ಅರ್ಥ ಆಗೋ ರೀತಿ, ನಮ್ಮ ಕಷ್ಟಗಳಿಗೆ, ಜನರ ಸಮಸ್ಯೆಗಳಿಗೆ ಸ್ಪಂದನೆ ನೀಡುವಂಥ ರೀತಿಯಲ್ಲಿ ರಚನೆ ಆಯಿತು. ಸಂವಿಧಾನದ ಬಗ್ಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಒಂದು ಮಾತು ಹೇಳ್ತಾರೆ, However good a constitution may be, if the one who are implementing it are not good, it will prove to be bad. However bad a constitution may be, if those implementing it are good, it will prove to be good. ಇದರ ಅರ್ಥ ಏನಂದ್ರೆ, ಸಂವಿಧಾನ ಯಾವುದೇ ರೀತಿ ಇರಲಿ, ಅದು ಸ-, ಅದು ಒಳ್ಳೇದಾಗಿರ್ಲಿ ಕೆಟ್ಟದ್ದಾಗಿರ್ಲಿ, ಅದನ್ನ ಅನುಷ್ಠಾನ ಮಾಡುವಂತವರ ಉದ್ದೇಶ ಸರಿಯಾಗಿದ್ರೆ ಸಂವಿಧಾನ ಸರಿಯಾಗೇ ಇರುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಹಾಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸೋದಿಲ್ವೋ ಅಲ್ಲಿಯವರೆಗೆ ನೀವು ಕಾನೂನಡಿಯಲ್ಲಿ ಕೊಡುವಂತಹ ಸ್ವಾತಂತ್ರ್ಯಕ್ಕೆ ಬೆಲೆ ಇಲ್ಲ ಅಂತ. ಅಂದ್ರೆ ನಮಗೆ ಕೊಡ್ತಾ ಇರುವಂತಹ ಸ್ವಾತಂತ್ರ್ಯದ ಕೊನೆಯ ಉದ್ದೇಶ ಏನು ಅಂದ್ರೆ ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್ ಅಂತ ಕರಿತೀವಿ. ಈ ಸಾಮಾಜಿಕ ನ್ಯಾಯ ನಮ್ಗೆ ಕೊಡೋದು ಸಿಗುವವರೆಗೂ ನಾವು ಕೊಟ್ಟಿರುವಂತಹ ಸ್ವಾತಂತ್ರ್ಯಕ್ಕೆ ಬೆಲೆ ಇಲ್ಲ ಅನ್ನುವಂಥ ಉದ್ದೇಶನ ಇಟ್ಕೊಂಡು ಆ ಮಾತನ್ನ ಹೇಳ್ತಾರೆ. ಕೊನೆಯದ ಕೊನೆಯದಾಗಿ ಹೇಗೆ ನಮ್ಮ ಮಹಾತ್ಮ ಗಾಂಧಿಯರವರು ನಮಗೆ ಸ್ವಾತಂತ್ರ್ಯ ದೊರಕಿಸ್ಕೊಟ್ಟು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಕತೆ ಹೇಳಿ ನನ್ನ ಒಂದು ಭಾಷಣನ ಮುಕ್ತಾಯ ಮಾಡ್ತೀನಿ. ಬ್ರಿಟಿಷ್ ಸಾಮ್ರಾಜ್ಯದ ಬಗ್ಗೆ ಆಗಿನ ಕಾಲಕ್ಕೆ ಒಂದು ಮಾತಿರುತ್ತೆ, ಏನಂದ್ರೆ the empire on which sun never sets, ಅಂದ್ರೆ ಸೂರ್ಯ ಎಂದೂ ಮುಳುಗದ ಸಾಮ್ರಾಜ್ಯ ಅಂತ ಒಂದು ಮಾತಿರುತ್ತೆ. ಅಷ್ಟು ಅಗಾಧವಾದಂತಹ ಸಾಮ್ರಾಜ್ಯ ಆಗಿರ್ತದೆ ಬ್ರಿಟಿಷರದ್ದು. ಬಟ್ ಆ ಸಾಮ್ರಾಜ್ಯವನ್ನು ಮುಳುಗಿಸಿದ್ದು ಡಾಕ್ ನಮ್ಮ ನಮ್ಮ ನಿಮ್ಮೆಲ್ಲರ ಬಾಪು ಆದಂಥ ಮಹಾತ್ಮ ಗಾಂಧೀಜಿರವರು. ಬ್ರಿಟಿಷ್ ಪ್ರೈಮ್ ಮಿನಿಸ್ಟರ್ ಆದಂಥ ವಿನ್ಸ್ಟನ್ ಚರ್ಚಿಲ್ ಅವರು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಬಂಗಾಳದಲ್ಲಿ ಅತಿ ತೀವ್ರವಾದಂಥ ಬರ ಬರುತ್ತೆ. ಆ ಬರದಲ್ಲಿ ಸಾವಿರಾರು ಜನ ಮರಣವನ್ನು ಹೊಂದುತ್ತಾರೆ. ಇದ್ರ ಬಗ್ಗೆ ಆಗಿನ ಕಾಲದ ಪ್ರಧಾನಮಂತ್ರಿಗಳಾದಂಥ ಬ್ರಿಟಿಷ್ ಪ್ರಧಾನಮಂತ್ರಿಗಳಾದಂಥ ವಿನ್ಸ್ಟನ್ ಚರ್ಚಿಲ್ಗೆ ಒಬ್ಬ ಪತ್ರಕರ್ತರು ಒಂದು ಒಂದು ಪ್ರಶ್ನೆ ಮಾಡ್ತಾರೆ. ಸಾವಿರಾರು ಜನ ಸಾಯ್ತಾ ಇದ್ದಾರೆ ಈ ಬರದಿಂದ, ಈ ಬರ ಬರ ಬರಕ್ಕೆ ಕಾರಣಗಳೇನು, ಈ ಬರಗಳು ಈ ಬರನ ನೀಗಿಸಲು ನೀವು ಏನ್ ಕ್ರಮ ಕೈಗೊಳ್ತಾ ಇದ್ದೀರಾ ಅಂತ ಕೇಳಿದ್ರೆ, ಎಷ್ಟು ನಮ್ಮ ಬಗ್ಗೆ ಉದಾಸೀನ, ಎಷ್ಟು ನಮ್ಮನ್ನ ತುಚ್ಛರಾಗಿ ಕಾಣ್ತಾ ಇರ್ತಾರೆ ಅಂದ್ರೆ ಆ ಉತ್ತರದಲ್ಲಿ ಹೇಳ್ತಾರೆ, ಇಂಡಿಯನ್ಸ್ ಆರ್ ಬೀಸ್ಟ್ಲಿ ಪೀಪಲ್ ಅಂತ ಹೇಳ್ತಾರೆ. ಅದೇ ರೀತಿ ಇಷ್ಟು ಜನ ಸಾಯ್ತಾ ಇದ್ದಾರೆ, ಆದ್ರೆ ಹಾಫ್ ನೇಕೆಡ್ ಫಕೀರ್ ಅಂತ ಕರೀತಾರೆ ಬ್ರಿಟಿಷ್ ಭಾರತದ ನಮ್ಮ ಮಹಾತ್ಮ ಗಾಂಧಿ ಅವ್ರನ್ನ. ಹಾಫ್ ನೇಕೆಡ್ ಫಕೀರ್ ಯಾಕೆ ಸಾಯ್ಲಿಲ್ಲ ಅಂತ ಕೇಳ್ತಾರೆ. ಕೊನೆಯದಾಗಿ ಆ ಹಾಫ್ ನೇಕೆಡ್ ಫಕೀರ್ ಯಾರು ನೀವು ತುಚ್ಛವಾಗಿ ಕಂಡ್ರು, ಯಾರ ಬಗ್ಗೆ ನೀವು ತುಚ್ಛವಾಗಿ ಮಾತಾಡಿದ್ರು, ಆ ಹಾಫ್ ನೇಕೆಡ್ ಫಕೀರೇ ನಿಮ್ಮ ಸೂರ್ಯ ಎಂದೂ ಸು ಮುಳುಗದ ಸು ಸಾಮ್ರಾಜ್ಯ ಅಂತ ಹೇಳ್ತಿದ್ರಿ, ಆ ಸಾಮ್ರಾಜ್ಯವನ್ನ ಮುಳುಗಿಸಿದ್ರು. ಹಾಗಾಗಿ ಭಾರತೀಯರೆಲ್ಲರೂ ಕೂಡ ಇಷ್ಟೊಂದು ಬಲಿದಾನಗಳನ್ನ ಕೊಟ್ಟು ನಮಗೋಸ್ಕರ ಕೊಟ್ಟಿರುವಂತ ಸ್ವಾತಂತ್ರ್ಯವನ್ನ ನಾವು ಎಂದೂ ಮರಿಬಾರ್ದು. ಮಕ್ಕಳು, ಅತಿ ಮುಖ್ಯವಾಗಿ ಮಕ್ಕಳು ಎಂದೂ ಇದನ್ನ ಮರಿಬಾರ್ದು ಅಂತ ಹೇಳ್ತಾ.
ನಮಗೆ ಈ ಸ್ವಾತಂತ್ರ್ಯ ಬಂದಿರೋದ್ರಿಂದಾನೇ ಇಲ್ಲಿ ಇಂಥ ಕಲರ್ಫುಲ್ ನಾವು ಇಟ್ಕೊಂಡು ನಮ್ಮ ಸ್ವಾತಂತ್ರ್ಯ ಇದ್ದೇ ಇರೋದ್ರಿಂದ ನಾವು ಇಷ್ಟು ಚೆನ್ನಾಗಿ ನಡೆಸ್ತಾ ಇರೋದು. ಈ ಸ್ವತಂತ್ರನೇ ಇಲ್ಲದೆ ಇದ್ದಿದ್ರೆ ನಾವು ಬ್ರಿಟಿಷರ ಕೈಯಲ್ಲಿ ಅವರ ದಬ್ಬಾಳಿಕೆ ಇದರಲ್ಲಿ ನಾವು ನೆಲಗೆ ಹೋಗ್ತಾ ಇದ್ವು. ಹೇಳ್ಬೇಕಂದ್ರೆ ಭಾರತೀಯ ಗಣರಾಜ್ಯೋತ್ಸವ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಆಚರಿಸುವ ದಿನಾಚರಣೆ. ಭಾರತದಲ್ಲಿ ಸಂವಿಧಾನ ಜಾರಿಗೆ ಬಂದು ಭಾರತವು ಗಣರಾಜ್ಯ ಗಣರಾಜ್ಯವಾದದ್ದು ಜನವರಿ ಇಪ್ಪತ್ತಾರರಂದು ಸಾವಿರದ ಒಂಬೈನೂರ ಐವತ್ತು. ಇದರ ಪ್ರಯುಕ್ತ ಈ ದಿನವನ್ನು ಗಣರಾಜ್ಯೋತ್ಸವ ಅಂಗವಾಗಿ ಆಚರಿಸಲಾಗುತ್ತೆ. ಈ ದಿನವನ್ನು ಸರ್ಕಾರ ರಜಾ ದಿನ ಎಂದು ಘೋಷಿಸಿದೆ. ಹಾಗೆಯೇ ನವದೆಹಲಿಯಲ್ಲಿ ಭಾರತದ ಮಿಲಿಟರಿ ಹಾಗೂ ಇತರ ಪೊಲೀಸ್ ಇಲಾಖೆಗಳು ಪ್ರಭಾತ ಭೇರಿ ಮತ್ತು ದೇಶದ ಎಲ್ಲೆಡೆ ಜನರು ಹೆಮ್ಮೆಯಿಂದ ಈ ದಿನವನ್ನು ಆಚರಿಸಲಾಗುತ್ತದೆ. ಇದರ ಹಿನ್ನೆಲೆ ಭಾರತವು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಸ್ವಾತಂತ್ರ್ಯ ಬಂದ ನಂತರ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ನೇತೃತ್ವದಲ್ಲಿ ಕರಡು ಸಮಿತಿ ರಚಿಸಲಾಗುತ್ತದೆ. ವಿಧಾನಸಭೆಯಲ್ಲಿ ಮಂಡಿಸಿದ್ದು ಇದನ್ನು ನವೆಂಬರ್ ನಾಲ್ಕು ಸಾವಿರದ ಒಂಬೈನೂರ ನಲವತ್ತರಲ್ಲಿ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಅಂಗೀಕರಿಸಲಾಯಿತು ಮತ್ತು ಅನೇಕ ಪರಿಷ್ಕರಣೆಗಳು ಮತ್ತು ತಿದ್ದುಪಡಿಗಳ ನಂತರ ಭಾರತದ ಸಂವಿಧಾನವು ಜನವರಿ ಸಾವಿರದ ಒಂಬೈನೂರ ಐವತ್ತರಂದು ಜಾರಿಗೆ ಬಂದಿತು. ಭಾರತೀಯ ಸ್ವಾತಂತ್ರ್ಯ ಚಳವಳಿ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯವನ್ನು ಗುರಿ ಮಾಡಿಸಿಕೊಂಡಿತು. ಲಾಹೋರ್ನಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು ಮತ್ತು ದಿನವನ್ನು ಪೂರ್ಣ ಸ್ವರಾಜ್ಯ ಎಂದು ಘೋಷಿಸಲಾಯಿತು. ಈ ಕಾರಣದಿಂದಲೇ ಭಾರತದ ಸಂವಿಧಾನವನ್ನು ಸ್ವಾತಂತ್ರ್ಯದ ಚಳವಳಿ ಈ ದಿನದಂದು ಜಾರಿಗೆ ತರಲಾಯಿತು. ಮುಖ್ಯ ಗಣರಾಜ್ಯೋತ್ಸವ ರಜೋತ್ಸವವನ್ನು ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ರಾಜ್ಪಥ್ನಲ್ಲಿ ರಾಷ್ಟ್ರಪತಿಗಳ ಮುಂದೆ ನಡೆಸಲಾಗುತ್ತದೆ. ಇವತ್ತು ನಮಗೆ ಇಷ್ಟು ನಾವು ಈ ಗಣರ ಗಣರ ಒಕ್ಕೂಟ ಮಾಡ್ತಾರೆ. ಒಕ್ಕೂಟ ಸಾವಿರದ ಒಂಬೈನೂರ ಐವತ್ತರಲ್ಲಿ ಒಕ್ಕೂಟದೊಂದು ಮಾಡಿ ನಮಗೆ ಇವತ್ತು ಇಷ್ಟು ನಾವು ಸ್ವತಂತ್ರವಾಗಿ ಹೋರಾಡಲು ನಮಗೆ ಅನುಕೂಲ ಆಗ್ತದೆ. ಎಷ್ಟೋ ಈ ದೇಶಕ್ಕೆ ತ್ಯಾಗ ಬಲಿದಾನಗಳು ಮಾಡಿದ್ದಾರೆ, ಎಷ್ಟೋ ಜನ ಪ್ರಾಣ ಕೊಟ್ಟಿದ್ದಾರೆ. ಇವತ್ತು ಅವ್ರು ಕೊಟ್ಟಿರೋ ಪ್ರಾಣ ಕೊಟ್ಟು ಹೋಗಿರೋದಕ್ಕೆ ನಾವು ಇಷ್ಟು ಸ್ವತಂತ್ರ ಹೋರಾಡ್ತಾ ಇದ್ದೀವಿ.
ಒಂದು ಹೇಳ್ಬೇಕಂದ್ರೆ ಇವತ್ತು ನಮ್ಮ ಚಿಂತಾಮಣಿ ಹೇಳ್ಬೇಕಂದ್ರೆ ಸುಮಾರು ಒಂದೂವರೆ ವರ್ಷ ಆಯ್ತು ಸರ್ಕಾರ ಬಂದು. ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಈ ನಮ್ಮ ಹದಿನಾರು ಒಂದೂವರೆ ವರ್ಷದಲ್ಲಿ ಈ ಚಿಂತಾಮಣಿ ಎಲ್ಲೋ ಯಾವುದೋ ಉನ್ನತ ಮಟ್ಟಕ್ಕೆ ಎತ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಹೇಳ್ಬೇಕಂದ್ರೆ ಈ ಸರ್ಕಾರಿ ಶಾಲೆ ಇವತ್ತು ನೀವು ಇಲ್ಲಿದ್ದೀರಾ, ಇವತ್ತು ನಿಮಗೆ ಎಷ್ಟೋ ಅನುಕೂಲಗಳು ಇವತ್ತು ಸರ್ಕಾರದಿಂದ I T I college ಕಟ್ತಾ ಇದ್ದಾರೆ. ಸುಮಾರು ನೂರೈವತ್ತು ಕೋಟಿಯಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪನೆ ಆಗ್ತಾ ಇದೆ. ನೀವೆಲ್ಲೂ ಆಚೆ ಕಡೆ ಹೋಗ್ಬೇಕಾಗಿರುವುದಿಲ್ಲ. ಇದೇ ನಮ್ಮ ಎದುರುಗಡೆ ಇರುವ ಪಾಲಿಟೆಕ್ನಿಕ್ದಲ್ಲಿ ಸುಮಾರು ಕೋಟಿಗಳಿಂದ ಬಿಲ್ಡಿಂಗ್ ಕಾರ್ಯಕ್ರಮ ನಡೀತಾ ಇದೆ. ಈ ಕೂಡ ಸ್ಥಾಪನೆ ಪ್ರಯತ್ನ ನಡೀತಾ ಇದೆ. ಸುಮಾರು ನಗರವನ್ನು ನಗರವನ್ನು ಆಗ್ಬೋದು, ನಮ್ಮ ಡಬಲ್ ರೋಡ್ ಆಗ್ಬೋದು, ಸುಮಾರು ಎಂಟರಿಂದ ಒಂಬತ್ತು ಕೋಟಿಯಷ್ಟು ಮಂಜೂರು ಮಾಡಿಸಿದ್ದಾರೆ.